ಸಿಂಚುಮಾ, ಓಯ್, ಆರು ಗಂಟೆ ಆಯಿತು ಸ್ಕೂಲ್ಗೆ. ಫಸ್ಟ್ ಡೇ School, ಪಟ ಪಟ ಅಂತ ರೆಡಿಯಾಗಿ ಹೊರಡ ಹೋಗ್ಬಿಟ್ಟು ಬರಬೇಡ. ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ತಳಪ್ಪ. ಹಾಗೆ ಸಿಂಚು ಬೆಳಗ್ಗೆ ಎದ್ದು ಮೆಂತ್ಯ ನುಂಗ್ತಾಳೆ. ನಿಮ್ಗೆ ಲಾಸ್ಟ್ ಟೈಮ್ ತೋರಿಸಿದ್ದೀನಿ. ಡೈಲಿ ನಾವು ಆಮ್ಲನ ಈ ರೀತಿಯಾಗಿ ಖಾಲಿ ಆದಂಗೆ ಖಾಲಿ ಆದಂಗೆ ಟೂ ಡೇಸ್ ಬ್ಯಾಕ್ ಖಾಲಿ ಆಗುತ್ತೆ ಅಂದಾಗ್ಲೇ ಈ ಥರ ಸ್ಲೈಸಸ್ ಮಾಡಿ ಉಪ್ಪು ಮೆಣಸು ನೀರು ಹಾಕಿ ಇಟ್ಬಿಡ್ತೀವಿ. ಇದು ಪ್ರೋಬಯೋಟಿಕ್ ಆಗಿ ಕನ್ವರ್ಟ್ ಆಗಿರುತ್ತೆ ವಾಟರು. ಜೊತೆಗೆ ನೆಲ್ಲಿಕಾಯಿ ಒಗ್ಗೊಗ್ರನೆಸ್ ಎಲ್ಲ ಬಿಟ್ಕೊಂಡಿರುತ್ತೆ ನೀರಲ್ಲಿ, ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ಇಟ್ಬಿಡ್ತೀನಿ, ಇಬ್ಬರು ತಿಂತೀವಿ. ಆದರೆ ಮೆಂತ್ಯ ಸಿಂಚು ಮಾತ್ರ ಕುಡಿತಾಳೆ. ಅವ್ಳಿಗೆ ಕೊಡೋಣ ಈಗ. ಇದರಲ್ಲಿ ನೀರು ಕಾಯಿಸ್ಕೊಟ್ಟು ನೀರು ಕಾಯಿಸ್ಬಿಟ್ಟು ನೆಕ್ಸ್ಟ್ ಇದನ್ನು ತಿಂದು ಕುಡಿಯುವ. ಹಾಯ್, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವತ್ತು ಸೋಮವಾರ, ಸಿಂಚುಗೆ first day school, back to school ಅಂತ ವ್ಲಾಗ್ ಆಯಿತಾ. ಏನಂತ ಅಂದರೆ ಆಗಲೇ ನಾಲ್ಕು ತಿಂಗಳಾಗಿತ್ತು ಅವಳು ಮನೇಲಿದ್ದು. ಈಗ ಹೊಸ ಸ್ಕೂಲ್ಗೆ ಅಡ್ಮಿಷನ್ ಆಗಿರೋದಲ್ಲ, ಜೂನ್ ಸೆಕೆಂಡಿಂದ School ಶುರು ಇತ್ತು. ಹಾಗಾಗಿ ಇವತ್ತು ಫಸ್ಟ್ ಡೇ. ಹಾಗೆಯೇ ಇವತ್ತು welcome ಪಾರ್ಟಿನೂ ಇದೆ ಅಂತೆ ಸ್ಕೂಲಲ್ಲಿ. ಹಾಗಾಗಿ ಇವತ್ತು ಏನು ರಜಾ ಹಾಕ್ಸೋದು ಬೇಡ, ಆರಾಮ್ಸೆ ಇವತ್ತಿಂದನೇ ಹೋಗ್ಬಿಡ್ಲಿ ಅಂತೇಳಿ ನಾನು ಅವಳ ಎಲ್ಲೆಲ್ಸ್ ಎಲ್ಲ ರೆಡಿ ಮಾಡಿಸಿ ಕಳ್ಸೋಣ. ಇವತ್ತಿನ ದಿನ ಅವಳ್ದು ಅವಳದೇ ದಿನ ಆಗಿರುತ್ತೆ. ಅವಳು ಎಸ್ ಎಸ್ ಎಲ್ ಸಿ, ತುಂಬಾ ಹಾರ್ಡ್ ವರ್ಕ್ ಇರುತ್ತೆ ಅವಳದು. ಇನ್ನು ಅವಾಗವಾಗ ನಾನು ಅವಳದು ಸ್ಟಡಿ ಬಗ್ಗೆನೂ ನಿಮಗೆ ತಿಳಿಸ್ತಾ ಇರ್ತೀನಿ, ಪ್ರತಿಯೊಂದು ಅಪ್ಡೇಟ್ ಇರುತ್ತೆ. ಹಂಗಾಗಿ ಇವತ್ತು ನನ್ನ ಮಗಳ ದಿನಚರಿ ಹೇಗಿರುತ್ತೆ, ಸ್ಕೂಲ್ಗೆ ಹೋಗೋ ಮೊದಲನೇ ದಿನ ಅವಳ ದಿನಚರಿ ಅವಳ ದಿನಚರಿ ಹೇಗಿರುತ್ತೆ, ಹತ್ತನೇ ಕ್ಲಾಸ್ ಹೆಣ್ಮಗಳ ದಿನಚರಿ ಹೇಗಿರುತ್ತೆ, ಇವತ್ತಿನ ಫಸ್ಟ್ ಡೇ ದಿನಚರಿನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆಯೇ ಇನ್ಸ್ಟಾಗ್ರಾಮಲ್ಲಿ ಕೂಡ ನನ್ನ ಫಾಲೋ ಮಾಡಿ. ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಬಿಸಿ ನೀರು ಕುಡಿಯೋದ್ರಲ್ಲಿ ಇರೋವಂಥ ಒಂದು ಆನಂದ ಇನ್ಯಾವುದ್ರಲ್ಲೂ ಸಿಗಲ್ಲ. ಅಷ್ಟು ಖುಷಿ ಆಗ್ತಾ ಇರುತ್ತೆ. ನಮ್ಮ ದೇಹ ಕೂಡ ಅದನ್ನು ಕೇಳ್ತಾ ಇರುತ್ತೆ, ಎದ್ದ ತಕ್ಷಣ ಬಿಸಿ ನೀರು ಕುಡಿ ಕುಡಿ ಅಂತ ಹೇಳ್ಬಿಟ್ಟು. ಫಸ್ಟ್ ಡೇ School ಹೇಗೆ ಅನ್ನಿಸ್ತೈತೆ?
First day School ಏನು ಅನ್ನಿಸ್ತಾ ಇಲ್ಲ.
ಭಯ ಆಗ್ತೈತಾ?
ಭಯ
ಹೊಸ School ಅಲ್ವಾ?
ಹೊಸ School ಆದರೂ ಭಯ ಏನಾಗ್ತಾ ಇಲ್ಲ.
ಇದನ್ನ
ಬರೇ ಬರಕ
ಪ್ರೋಬಯೋಟಿಕ್. ನಾನು ನೆಲ್ಲಿಕಾಯಿ ಖಾಲಿಯಾಗಿದ್ದು ಆಗೋದೊಂದು ವಾರ ಇದ್ದಂಗೆ ಮಾಡಿಬಿಡ್ತೀನಿ. ನಾನು ಲ ಟೂ ಡೇಸ್ ಇದ್ದಂಗೆ ಮಾಡಿಟ್ಟೆ ನಾನು ಮರೆತ್ಕೊಂಡು. ಅದು ಇನ್ನೂ ಸ್ವಲ್ಪ ಬಿಡಬೇಕು ಒಗ್ಗರ್ನೆಸ್ನ, ಅದಕ್ಕೆ ಸಿಂಚು ತಿನ್ನಲಿಕ್ಕೆಲ್ಲ ಕಷ್ಟಪಡ್ತಾಳೆ. ಇನ್ನೇನು ಮಾಡೋದು, ಖಾಲಿ ಆಗಿಬಿಟ್ಟಿತ್ತಲ್ಲ ಅದನ್ನೇ ತೊಗೊಂಡು ತಿಂತಾ ಇದ್ದೀವಿ ನಾನು ಅವಳು.
ಸಿಟ್ಟು ಸಿಂಚಿಗೆ ಇವೆಲ್ಲ ತಿನ್ನಬೇಕು ಅಂದರೆ
ಮಕ್ಕಳಲ್ಲಿ ನಾವು ಈಗಲಿಂದನೇ ಒಳ್ಳೆ ಹ್ಯಾಬಿಟ್ಸ್ನ ಬೆಳೆಸಬೇಕು. ತಿನ್ನೋದು, ಕುಡಿಯೋದು, ನಡವಳಿಕೆಯಿಂದ ಹಿಡಿದು. ಚಿಟ್ಟೆ ಮಾತ್ರ ಈಗಲಿಂದ ನಾವು ಇಬ್ಬರು ತಿನ್ನೋದು ನೋಡ್ತೀಯ ನೋಡ್ತಾಳಲ್ಲ, ಕರಿಬೇವಿನ ಸೊಪ್ಪು ಸಮೇತನೂ ಸಹ ಹಸಿದನ್ನ ತಿಂತಾಳೆ ಅವಳು.
ಚೂರ ನೀರು ಕುಡಿಯಪ್ಪ, ಫರ್ಮೆಂಟೇಷನ್ ಆಗೈತದ ಆಲ್ರೆಡಿ.
ಎಲ್ಲ ಒಳ್ಳೇದು ಒಳ್ಳೇದು ಅಂತ ಹೇಳಿ ಹೇಳಿ ಅವಳಿಗೆ ರೂಢಿ ಮಾಡಿಬಿಟ್ಟಿದ್ದೀವಿ. ಹಾಗಲಕಾಯಿ ಕೂಡ ತಿಂತಾಳೆ, ಅಷ್ಟು ಖುಷಿಯಾಗತ್ತೆ.
ನೀರು ಸ್ವಲ್ಪ ಕುಡಿ ಒಂದು ಸ್ಪೂನು.
ಮಕ್ ಸಣ್ಣ ಮಕ್ಕಳು ದೊಡ್ಡವ್ರನ್ನ ನೋಡಿ ಇನ್ಸ್ಪೈರ್ ಆಗ್ತಾರಲ್ವ, ಹಾಗಾಗಿ ನಮ್ಮನೇಲಿ ಆದಷ್ಟು ಹೆಲ್ತಿ ಲೈಫ್ ಸ್ಟೈಲ್ನೇ ರೂಢಿ ಮಾಡ್ಕೊಂಡಿರೋದು. ಅಪರೂಪಕ್ಕೆ ಒಂದ್ಸಲ ಟೂರ್ಗೆ ಹೊರ್ಗಡೆ ಎಲ್ಲಾರು ಹೋದ ಹೋದಾಗ ಮಾತ್ರ ನಾವು ಸ್ಕಿಪ್ ಮಾಡ್ತೀವಿ, ಅಷ್ಟು ಬಿಟ್ಟರೆ ಮನೇಲಿದ್ದಾಗ ಆದಷ್ಟು ನಾವು ಆರೋಗ್ಯಕರವಾದ ಆಹಾರ ತಿಂದ್ಕೊಂಡು ಹೆಲ್ತಿಯಾಗಿರೋದಕ್ಕೆ ಇಷ್ಟಪಡ್ತೀವಿ. ಹಾಗೆಯೇ ಈಗ ಎಲ್ಲ ಕುಡ್ದು ತಿಂದಿದ್ದೆಲ್ಲ ಆಯ್ತಲ್ಲ, ಒಂದು ಕಪ್ ಒಂದು ಹಾಫ್ ಕಪ್ಪಾರು ಟೀ ಬೇಕೇ ಬೇಕು. ಸ್ವಲ್ಪ ಹಾಲಿತ್ತು, ಹಂಗೆ ಅವಳಿಗೂ ಹಾಲು ಥರ ಕಳಿಸ್ಬಿಟ್ಟು ಇರೋ ಹಾಲಲ್ಲಿ ಟೀ ಮಾಡೋಕೆ ಇಟ್ಟಿದ್ದೀನಿ. ಹಾಗೆ ನಮ್ಮ ಮನೇಲಿ ಕಸ ಹಾಕೋದು ಕೂಡ ಅವಳೇನೆ. ಇನ್ನೇನು ಬರೋ ಹೊತ್ತು ಅದಕ್ಕೆ ವೇಸ್ಟೇಜ್ ಎಲ್ಲ ಒಂದು ಕವರ್ಗೆ ಹಾಕಿ ಕಟ್ಟಿಟ್ಬಿಟ್ಟೆ. ಇನ್ನು ಅವಳು ಕಸ ಬರುತ್ತೆ, ಒಂದು ಎಂಟೂವರೆ ಹಂಗೆ ಬರುತ್ತೆ, ತೊಗೊಂಡೋಗಿ ಹಾಕ್ಬಿಟ್ಟು ಬಂದುಬಿಡ್ತಾಳೆ. ಈ ರೀತಿ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ತಾಳೆ ಇನ್ಮೇಲೆ. ಇನ್ನು ದೊಡ್ಡ ದೊಡ್ಡ ಕೆಲಸ ಎಲ್ಲ ನನ್ನ ಮೇಲೆ. ಇನ್ನು ಸಿಂಚುಗೆ ಇವತ್ತಿಂದ ಎಕ್ಸ್ಟ್ರಾ ಕೆಲಸಗಳು ಏನು ಮಾಡಲ್ಲ, ರಜಾ ದಿನಗಳಲ್ಲಿ ಬಿಟ್ಟರೆ. ಸ್ಕೂಲ್ಗೆ ಹೋಗೋ ದಿನ ಬರೀ ಅವಳ ರುಟೀನ್ ಬಾಗ್ಲಿಗೆ ನೀರು ಹಾಕಿ ಸಣ್ಣ ಪುಟ್ಟದು ಏನಾದ್ರು ಗ್ರಾಸರೀಸ್ ಬೇಕಂದರೆ ಅಂಗಡಿಗೆ ಹೋಗಿ ಬರೋದು, ರೆಡಿಯಾಗಿ ಸ್ಕೂಲ್ಗೆ ಹೋಗೋದು ಅಷ್ಟೇ. ಸಾಕು, ಜಾಸ್ತಿ ಬಿಡಿಸ್ಬೇಡ, ಚಿಟ್ಟೆ ಹಾಳು ಮಾಡ್ತಾಳೆ. ಅವಳು ಬರೀ ತುಳಸಿ ಕಟ್ಟೆ ಹತ್ರ ಹೊಸ್ಲನ್ನ ಒರೆಸಿ ರಂಗೋಲಿ ಬಿಟ್ಟು ಹೋಗ್ತಾಳೆ. ಇನ್ನು ನಾನು ಕೆಲಸ ಎಲ್ಲ ಮುಗಿಸಿ ಮನೆ ಒರೆಸುವಾಗ ವರಂಡ ಎಲ್ಲ ಒರೆಸ್ಕೊಂತೀನಿ. ಇನ್ನು ಇನ್ನು ಅವಳಿಗೆ ಆಗಲ್ಲಲ್ಲ, ಅಂದರೆ ರಂಗೋಲಿ ಒಂದು ಮನೆ ಹೆಣ್ಮಕ್ಳಿದ್ರೆ ಅವ್ರು ಬಿಡಿಸ್ದೆ ಮನೇಲಿ ಶ್ರೇಯಸ್ಸು ಅಂತಾರೆ. ಹಂಗಾಗಿ ರಂಗೋಲಿ ಬಾಗಿಲು ಒರೆಸಿ ರಂಗೋಲಿ ಬಿಡೋದು ಅವಳದೇ ಕೆಲಸ ನಮ್ಮ ಮನೇಲಿ.
ಒಂದು ಕಾಲು ಕಾಲು ಗ್ಲಾಸ್ ಟೀ ಕುಡಿತೀವಿ ಇಬ್ಬರೇ ಇದ್ದರೆ. ಏನೇ ಏನೇ ಬಿಸಿನೀರು, ಜೀರಿಗೆ ನೀರಾಗಿರ್ಬೋದು, ಯಾವುದೇ ಒಂದು ಮೆಂತ್ಯ ನೀರಾಗಿರ್ಬೋದು, ಇದೇನೇ ಕುಡಿದ್ರೂ ನಮಗೆ ಒಂದು ಕಾಲು ಗ್ಲಾಸ್ ಫಸ್ಟ್ ಒನ್ ಟೈಮ್ ಟೀನ ಅಥವಾ ಕಾಫಿನೋ ಬೇಕಾಗತ್ತೆ ಸಂಜೆ ಅಥವಾ ಬೆಳಗ್ಗೆ. ಮತ್ತು ಅವಳು ಫಸ್ಟ್ ಡೇ School ಅಲ್ವಾ, ಆಮೇಲೆ ಅವಳು ಬಿಟ್ಟು ನಾವು ಕುಡಿಯೋದು ಅಷ್ಟು ಚಂದ ಇರಲ್ಲ, ಅವಳಿಗೂ ಇಷ್ಟ ಅಂದ್ಬಿಟ್ಟು ಬೆಳಗ್ಗೆನೇ ಟೀ ಮಾಡ್ತಾಯಿದ್ದೀನಿ. ಸಂಜೆ ಸ್ಕಿಪ್ ಆಯಿತಾ. ಇನ್ನೊಂದು ನೆಲ್ಲಿಕಾಯಿನ ಚೂ ಮಾಡ್ತಾನೆ ಇದ್ದೀನಿ ನಾನೇನು. ಅದು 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 ನುಂಗೋದಕ್ಕೆ ಸ್ವಲ್ಪ ಕಷ್ಟ ಅನ್ಸುತ್ತೆ, ಇನ್ನೂ ಒಂಚೂರು ನೀರಲ್ಲಿ ನೆನಿಬೇಕು. ಖಾಲಿಯಾಗಿದ್ದ ಕಾರಣ ಸ್ವಲ್ಪ ತಿಂದ್ವಿ, ಲೇಟಾಗುತ್ತೆ. ಇನ್ನು ನಾನು ಮಾಡಿಡೋದು ಸ್ವಲ್ಪ ಲೇಟ್ ಮಾಡಿಬಿಟ್ಟೆ, ಹಂಗಾಗಿ ಅದಿನ್ನ ಬಿಟ್ಕೋಬೇಕು. ಅದ್ರ ರಸ ಬಿಟ್ಕೊಂಡು ನೊರೆ ನೊರೆ ಬರುತ್ತೆ ನೀರು.
ಸಿಗರೇಟ್ ಬೇಕಾ?
ಬೇಡ, ತುಂಬ ಚೆನ್ನಾಗಿದೆ.
ನಾನು ಯಾಕೆ ಇವೆಲ್ಲ ಒಪ್ಕೊಂಡು ಕುಡಿತೀನಿ ಅಂದರೆ, ನಮ್ಮಲ್ಲಿ ಇವೆಲ್ಲ ಕುಡಿದ್ರೇ ಹೊರಗಡೆ ಊಟ ತಿನ್ನಕ್ಕೆ ಕೊಡೋದು. ಹಂಗೆ ಏನು ತಿನ್ನಲಿಲ್ಲ ಅಂದರೆ ಹೊರಗಡೆ ಊಟ ಒಂಚೂರು ಮುಟ್ಟಂಗಿಲ್ಲ, ಇವನ್ ಬಿಸ್ಕೆಟ್ ಕೂಡ ಮುಟ್ಟಂಗಿಲ್ಲ. ಅದಕ್ಕೆ.
ಹಾಗೆ ಇವತ್ತಿನ ತಿಂಡಿಗೆ ಅವಳಿಗೆ ಅವಲಕ್ಕಿ ಉಪ್ಪಿಟ್ಟು ಬೇಕಂತೆ, ಅದಕ್ಕೆ ಅವಲಕ್ಕಿ ಉಪ್ಪಿಟ್ಟು ಮಾಡಿ ಸೌತೆಕಾಯಿ ಇದೆ, ಸೌತೆಕಾಯಿ ಸ್ಲೈಸಸ್ ಮಾಡಿಕೊಟ್ಟು ಕಳಿಸ್ತೀನಿ. ಏಳು ಗಂಟೆ ನಾಲ್ಕು ನಿಮಿಷ. ಆಲ್ರೆಡಿ ಅವಳು ಸ್ನಾನಕ್ಕೆ ಹೋದ್ಲು, ತಿಂಡಿಗೆ ರೆಡಿಯಾಗಿದೆ. ಆಲ್ಮೋಸ್ಟ್ ಬಾಗಿಲು ನೀರು ಹಾಕಿ ನಮ್ಮದು ಮಾರ್ನಿಂಗ್ ಏನೇನು ತಿನ್ನಬೇಕು ಕುಡಿಬೇಕೆಲ್ಲ ಆಗೋಗಿದೆ. ಇನ್ನೇನಿದ್ರು ಟಿಫಿನ್ ಆದರೆ ಅವಳು ಸ್ನಾನ ಮಾಡಿ ದೀಪ ಹಚ್ಚಿ ಹೋಗಬೇಕು. ನಾನು ಸ್ವಲ್ಪ ಮನೆ ಕಸ ಗುಡಿಸ್ಕೊಟ್ಬಿಟ್ಟು ಒರೆಸ್ಬಿಡ್ತೀನಿ ಹಂಗೇನೆ. ಇನ್ನು ನನಗೂ ಸಹ ರೊಟೀನ್ ಶುರು ಆಗುತ್ತೆ. ಇನ್ನು ಸಿಂಚು ಹೆಲ್ಪ್ ಮಾಡ್ತಿಲ್ಲ, ಇನ್ನು ಅವಳೇನು ಹೆಲ್ಪ್ ಮಾಡಲ್ಲ. ಇನ್ನು ಅವಳು ಸ್ಕೂಲ್ಗೆ ಡೈಲಿ ಸ್ನಾನ ಮಾಡಿ ಪೂಜೆ ಮಾಡಬೇಕು, ಅಷ್ಟರಲ್ಲಿ ನಾನಿಗೆ ನಾನು ಕೆಲಸ ಮುಗಿಸ್ಬೇಕು. ಬಾಗಿಲು ನೀರು ಹಾಕ್ತಾಳೆ ಅಷ್ಟೇ. ಇನ್ನು ಕಸ ಗುಡಿಸಿ ಮನೆ ಒರೆಸಿ, ಇನ್ನು ಅದಕ್ಕೆ ನೈಟ್ ಹೊತ್ತೇ ಸ ಎಲ್ಲ ರೆಡಿ ಮಾಡಿ ಇಟ್ಬಿಡೋಣ ಅಂದ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಫಸ್ಟ್ ಡೇ ಅಷ್ಟು ಕ್ಲಾಸಸ್ ಇರಲ್ಲ ಅಲ್ವಾ, ಹಾಗಾಗಿ ಲೇಸಿಯಾಗಿದ್ದು ಎಲ್ಲ ನಿಧಾನಕ್ಕೆ ಮಾಡ್ಕೊತಾ ಇದೀವಿ. ಆಮೇಲೆ School ಇರೋದೊಳಗೆ ಒಂಬತ್ತುವರೆ. ಹಾಗೆಯೇ ಅವಳದು ಹೊಸ School ಆಯಿತಾ. ಇನ್ನೊಂದೇನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ತುಂಬಾ ಪ್ರಾಬ್ಲಮ್ ಆಯಿತು ಅವಳಿಗೆ. ಎಸ್ ಎಸ್ ಎಲ್ ಸಿಗೆ ಬೇರೆ ಸ್ಕೂಲ್ಗೆ ಆಗ್ತಾ ಇರೋದ್ರಿಂದ ಬೇರೆ ಸ್ಕೂಲ್ಗಳಲ್ಲಿ ಸೀಟ್ ಕೊಡೋದಕ್ಕೆ ಮಖ ನೋಡ್ತಾರೆ. ಏನೇ ಪರ್ಸೆಂಟೇಜ್ ಇದ್ರೂ ರಿಸ್ಕ್ ತೊಗೊಳಕ್ಕೆ ಇಷ್ಟಪಡೋದಿಲ್ಲ. ಸ್ವಲ್ಪ ಅವಳೀಗ ಡೌನ್ ಆಗಿದ್ದಾಳೆ, ಇಲ್ಲ ಅಂತ ಹೇಳಲ್ಲ. ಹೆಲ್ತ್ ಇಶ್ಯೂಸ್ ಆದಮೇಲಂತೂ ಸಿಕ್ಕಾಪಟ್ಟೆ ಡೌನ್ ಆದ್ಲು. ಈಗ ರಿಕವರಿ ಆಗಿದ್ದಾಳೆ ಒಂದು ವರ್ಷ. ಹಾಗಾಗಿ ನಮಗೆ ಏನಂತ ಅಂದರೆ ಸೀಟ್ ಎಲ್ಲೂ ಸಿಗ್ತಾ ಇರಲಿಲ್ಲ. ಎಸ್ ಎಸ್ ಎಲ್ ಸಿಗೆ ತೊಗೊಳಕ್ಕೆ ಸ್ವಲ್ಪ ಹಿಂಜರಿತಾರೆ ಮಂಜಣ್ಣ ಮಾಮ ಅವರು.
ಪ್ರೆಸೆಂಟ್ ಈಗ ಅವರು ಆ ಸ್ಕೂಲ್ಗೆ ಅಧ್ಯಕ್ಷರಾಗಿದ್ದಾರೆ, ಅದರಿಂದ ಸ್ವಲ್ಪ ನಮಗೆ ಹೆಲ್ಪ್ ಆಯಿತು.
ಅಂದರೆ ಅವ್ರ ಕಡೆಯಿಂದ ನಮಗೆ ಸೀಟ್ ಚೆನ್ನಾಗಿ ಬೇಗ ಸಿಕ್ಬಿಡ್ತು.
ಅವರು ಅವ್ರ ಕಡೆ ಹೆಣ್ಮಗಳಂತ ಹೇಳ್ಬಿಟ್ಟು ಅವರು ಬೇರೆ ಏನೋ ಕ್ವಶನ್ ಮಾಡ್ದೇನೆ ಸರಿ ಆಯಿತು ತಗೊಂತ ಅವಳು ಚೆನ್ನಾಗಿ ಓದ್ತಾಳೆ. ಯಾಕೆಂದರೆ ಅವಳು ಅವಳು ತುಂಬ ಚೆನ್ನಾಗಿ ಓದ್ತಾಳೆ, ಓದೋ ಮಗಳೇನೆ ಅವಳು. ಈ ಒಲ್ ಸಿಕ್ಕಾಪಟ್ಟೆ ಅವಳು ಸಿಕ್ಕಾಪಟ್ಟೆ ಏನೋ ಟೂ ಇಯರ್ಸ್ ಅವಳು ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡಿದ್ದಾಳೆ. ಅವಳು ಹೆಲ್ತ್ ಇಶ್ಯೂಸ್ ಆದಮೇಲಂತೂ ಸಿಕ್ಕಾಪಟ್ಟೆನೇ ಅವಳು ಕುಗ್ಗೋಗ್ಬಿಟ್ಟಿದ್ಲು. ಅದರಿಂದ ಆಚೆಗೆ ಬಂದು ಅವಳು ಇಷ್ಟು ಪರ್ಸೆಂಟೇಜ್ ತೆಗೆದಿರೋದು ಗ್ರೇಟೇನೆ. ನಾವು ಅವಳಿಗೆ ಯಾವುದೇ ರೀತಿ ಓದಲಿಕ್ಕೆ ಫೋರ್ಸ್ ಮಾಡ್ತಾಯಿಲ್ಲ. ಅಲ್ಲಿಗಿದ್ರೆ I C S syllabus ಈ ವರ್ಷ ಇನ್ನೂ ಟಫ್ ಆಗಿಬಿಡುತ್ತೆ. ಆಮೇಲೆ ಅವಳು ಇನ್ನೂ ಅಪ್ಸೆಟ್ ಆಗಿಬಿಡ್ತಾಳೆ. ಆಮೇಲೆ ಇನ್ನೂ ಸ ಆಮೇಲೆ ಬೇರೆ ಊರಲ್ಲಿರೋದು ಆ School ಇರೋದು. ಆಮೇಲೆ ನೈಟ್ ಕ್ಲಾಸಸ್ ಎಲ್ಲ ಏನಾರು ಇದ್ದರೆ, ಈವ್ನಿಂಗ್ ಕ್ಲಾಸಸ್ ಎಲ್ಲ ಇದ್ದರೆ ನಮ್ಗೆ ಕರ್ಕೊಂಬರೋದಕ್ಕೆ ಕಷ್ಟ ಆಗುತ್ತೆ. ಮನೇಲಿ ಅಪ್ಪ ಇಲ್ಲ, ಲಾಸ್ಟ್ ಟೈಮ್ ಅಪ್ಪ ಇದ್ದರು ಕರ್ಕೊಂಬರೋರು. ಏನಾರು ಪ್ರಾಬ್ಲಮ್ ಆದರೆ ಸಡನ್ನಾಗಿ ಸಡನ್ನಾಗಿ ಮಧ್ಯದಲ್ಲಿ ಅವ್ಳು ಹುಷಾರು ತಪ್ಪಿದ್ರು ನನಗೆ ಹೋಗ್ಲಿಕ್ಕೆ ಕರ್ಕೊಂಬರೋಕ್ಕೂ ಕಷ್ಟ ಆಗುತ್ತೆ. ಹೆಚ್ಚು ಕಮ್ಮಿ ಒಂದು ಹತ್ತರಿಂದ ಹನ್ನೆರಡು ಕಿಲೋಮೀಟ್ರ್ ದೂರ ಇರೋದು School. ಹಂಗಾಗಿ ದೇವರಾಜು ಬೇಡ, ಸ್ವಲ್ಪ ರಿಸ್ಕ್ ಕಮ್ಮಿ ಆಗಲಿ, ಅವಳು ಹ್ಯಾಪಿಯಾಗಿರಲಿ, ಎಷ್ಟು ಓದ್ತಾಳೋ ಓದಲಿ, ಅವಳು ಇಷ್ಟ, ನಾವು ಯಾವುದು ಫೋರ್ಸ್ ಮಾಡಲ್ಲ. ಸ್ವಲ್ಪ ಅವಳಿಗೆ ಏನಂತಂದರೆ I C I C ಸಿಲೆಬಸ್ಗಿಂತ ಇದು ಸ್ವಲ್ಪ ಈಸಿ ಆಗುತ್ತೆ ಅವಳಿಗೆ. ಆ ಉದ್ದೇಶಕ್ಕೆ ಅವಳಿಗೆ ಬರ್ಡನ್ ಕಮ್ಮಿ ಆಗುತ್ತೆ, ಸ್ಟ್ರೆಸ್ ರಿಲೀಫ್ ಆಗುತ್ತೆ. ಹಂಗಾಗಿ ನಾವು ಹಾಕ್ಬಿಟ್ವಿ. ಖುಷಿ ಆಗುತ್ತೆ ಈ ವರ್ಷ ಹೇಗೆ ಅದೇನು ಈಸಿ ಇಲ್ಲ, ಆದರೆ ಅಲ್ಲಿಗೆ ಹೋಲ್ಸಿದ್ರೆ ಇಲ್ಲೊಂದು ಪರ್ಸೆಂಟ್ ಈಸಿ ಇರುತ್ತೆ ಮತ್ತು ಪಾಠಗಳು ತುಂಬ ಚೆನ್ನಾಗಿ ನಡೆಯುತ್ತೆ. ಹಾಗೆ ನಮ್ಗೆ ಇನ್ನೂ ಒಂದು ಏನಂತಂದರೆ ಅವಳನ್ನ ಕರ್ಕೊಂಡು ಕರ್ಕೊಂಬರಕ್ಕೆ ಅನುಕೂಲ ಆಗುತ್ತೆ. ನಾನೇ ಸಂಜೆ ಏನಾರ ಸಂಜೆ ಕ್ಲಾಸ್ ಇದ್ದರೆ ನಾನೇ ಹೋಗಿ ಕರ್ಕೊಂಡು ಬರ್ಬೋದು, ವಾಕಬಲ್ ಡಿಸ್ಟೆನ್ಸಲ್ಲಿದೆ. ಹಾಗಾಗಿ ಅದೊಂದು ಖುಷಿ ಇದೆ. ಈ ಮೂಲಕ ಮಂಜಣ್ಣ ಮಾಮಂಗೆ ತುಂಬ thanks ಹೇಳ್ತೀನಿ.
ಹಾಗೆ ಅವಳು ಪೂಜೆ ಮಾಡಿಬಿಟ್ಟು ಹೋಗಲಿ ಅಂತ ಅಮ್ಮನ ಮನೆ ಹತ್ರ ಹೂವನ್ನ ಕಿತ್ಕೊಂಡು ಬಂದಿದ್ದೆ ಒಂದು ನಾಲ್ಕರಿಂದ ಐದು. ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಫಸ್ಟ್ ಡೇ ದೇವ್ರ ಬ್ಲೆಸ್ಸಿಂಗ್ಸಿಂದ ಹೋಗಲಿ, ಒಂದು ಒಳ್ಳೆ ಓಪನಿಂಗ್ ಸಿಗಲಿ ಅವಳಿಗೆ ಅಂತ ಹೇಳಿಬಿಟ್ಟು. ತುಂಬ ದಿನ ಆಗಿತ್ತು ಇಷ್ಟು ಬೇಗ ತಿಂಡಿ ಮಾಡಿ ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡುವಂಥ ಒಂದು ಏನಂತಾರೆ ಅನುಭವ ಮತ್ತೆ ಸಿಗ್ತಾ ಇದೆ. ತುಂಬ ಖುಷಿ ಇದೆ ಇದು. ಬೇಗ ಎದ್ದೇಳ್ತಾ ಇದ್ದೀವಲ್ವ, ಅದು ಸ್ವಲ್ಪ ಒಂದು ಒಳ್ಳೆ ರಿಫ್ರೆಶ್ಮೆಂಟ್ನ ಕೊಡ್ತಾ ಇದೆ ನಮ್ಮ ಮೈಂಡ್ಗೆ.
ಈ ವರ್ಷದಲ್ಲಿ ಮೊದಲ ಲಂಚ್ ಬಾಕ್ಸ್ ಪ್ಯಾಕ್ ಮಾಡ್ತಾ ಇದ್ದೀನಿ ಮೊದಲು.
ಪ್ರತಿದಿನ ಹೀಗೆ ಹೀಗೆ ಎದ್ಬಿಟ್ರೆ ಬೇಗ ಬೇಗ ಕೆಲಸನೂ ಆಗುತ್ತೆ.
ಫಸ್ಟ್ ಡೇ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡ್ತಾ ಇದ್ದೀನಿ.
ಮಧ್ಯಾಹ್ನದ ಹೊತ್ತು ಒನ್ ಅವರ್ ಬೇಕಾದ್ರೆ ಮನಿಕೊಬೋದು. ನೋಡುವ ಡೈಲಿ ಎದ್ದೇಳಕ್ಕೆ ಈಗ ಅವಳಿಗೆ ಒಂಬತ್ತುವರೆ ಒಂಬತ್ತು ಮುಕ್ಕಾಲಿಗೆ School ಅಂದರೆ ಆರಾಮಾಗಿ ನಾನು ಎದ್ದೋಳನ್ನ ಕಳಿಸ್ಬೋದು, ಪೂಜೆ ಪುನಸ್ಕಾರ ಎಲ್ಲ ಆಗೋಗ್ಬಿಡುತ್ತೆ.
ಆಗಲೇ ತ್ರೀ ಮಂತ್ಸ್ ಆಗಿತ್ತು, ತ್ರೀ ಫೋರ್ ಮಂತ್ಸ್ ಆಗಿತ್ತು ಪ್ಯಾಕ್ ಮಾಡಿ.
ಫೈನಲಿ ಅವಳದು ಲಂಚ್ ಬಾಕ್ಸ್ ಕೂಡ ಪ್ಯಾಕ್ ಮಾಡಿ ಅವಳಿಗೂ ಕೂಡ ತಿಂಡಿ ತೊಗೊಂಡೋಗಿ ಕೊಡಬೇಕು. ಅವಳು ಪೂಜೆ ಮಾಡ್ತಾ ಇದ್ದಾಳೆ, ಅದಕ್ಕೋಸ್ಕರ ಬಾಕ್ಸ್ಗಳನ್ನ ಪ್ಯಾಕ್ ಮಾಡಿದೆ. ಅವಳು ದೇವ್ರ ಮನೆಯೆಲ್ಲ ಒರೆಸ್ಕೊಂಡು ರೆಡಿ ಮಾಡ್ಕೊತಾ ಇದ್ದಾಳೆ. ಫೈನಲಿ ದೀಪ ಕೂಡ ಹಚ್ಚಿ ಗಂಧದ ಕಡ್ಡಿ ಕೂಡ ಬೆಳಗ್ತಾ ಇದ್ದಾಳೆ.
ಈಗ ಕರೆಕ್ಟಾಗಿ ಒಂಬತ್ತು ಗಂಟೆ. ನಂದು ಸಹ ಸ್ನಾನ ಮಾಡಿ ಪೂಜೆ ಆಯಿತು, ಮನೆ ಕೆಲಸನೂ ಆಯಿತು. ನೋಡಿ, ಮಕ್ಳಿಗೆ School ಇದ್ದರೆ ನಾವು ಕೂಡ ಅಲರ್ಟ್ ಆಗಿಬಿಡ್ತೀವಿ, ಮತ್ತು ಜೋಶ್ ಬರುತ್ತೆ, ಬೇಗ ಎದ್ದು ಕೆಲಸ ಮಾಡಿ ತಿಂಡಿ ಮಾಡಬೇಕಪ್ಪ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ ಅಂತ. ಅದೇ ಸ್ಕೂಲಿಲ್ಲ ರಜೆ ಇದೆ ಅಂದರೆ ನಾನಂತೂ ಹುಟ್ಟು ಸೋಂಬೇರಿ, ಎದ್ದೇಳೋದೇ ಎಂಟು ಗಂಟೆ ಏಳುವರೆ ಹಿಂಗೆ ಮಾಡ್ತೀನಿ ರಜೆ ಇದ್ದರೆ ಮಾತ್ರ. ಈಗ ನೋಡಿ, School ಇದ್ದಿದ್ದಕ್ಕೆ ನಾನು ನಿಜ ಅಲಾರಾಮ್ ಇಟ್ಟಿದ್ರು ಇನ್ನು ಹತ್ತು ನಿಮಿಷ ಬೇಗನೆ ಎದ್ದಿದ್ದೀನಿ, ತಡ ಅಂದರೆ ಗಾಬರಿಯಿಂದ ಇವ್ರು ಟೈಮ್ ಆಗಿಬಿಡ್ತೇನೋ ಅಂತ ಆ ಥರ ಅಲರ್ಟ್ನೆಸ್ ಬಂದುಬಿಡುತ್ತೆ School ಇದ್ದರೆ ಮಕ್ಕಳಲ್ಲಿ ಮಕ್ಕಳಿಗೆ. ಇದು ನನ್ನೊಬ್ಳಿಗೆ ಏನಾದರೂ ಎಲ್ಲರಿಗೂ ಹಾಗೆ ಅದೇ ಥರನ ಅಂತ ಗೊತ್ತಿಲ್ಲ. ನನಗಂತೂ ಖುಷಿ, ಈಗ ಸ್ಕೂಲ್ಗೆ ಹೋಗೋದ್ರಿಂದ ನನಗೂ ಸ್ವಲ್ಪ ಸೋಂಬೇರಿತನ ಕಮ್ಮಿ ಆಗುತ್ತೆ, ಬೇಗ ಎದ್ದು ಕೆಲಸಗಳು ಬೇಗ ಆಗುತ್ತೆ, ಆರಾಮಾಗಿ ಮಧ್ಯಾಹ್ನದಿಂದ ಬಟ್ಟೆ ಹೊಲಿಯೋದಾಗಿರ್ಬೋದು, ಇನ್ನು ಬೇರೆ ಬೇರೆ ಎಡಿಟಿಂಗ್ ಕೆಲಸನ ಏನಾದರೂ ಮಾಡ್ಕೋಬೋದು. School ಇದ್ರೇ ಚೆಂದ ಅನಿಸುತ್ತೆ. ಈಗ ನಂದು ಸ್ನಾನ ಪೂಜೆ ಆಯಿತು, ತಿಂಡಿ ತಿಂದು ಅವಳನ್ನ ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರಬೇಕು.
ನನಗೆ ಇವತ್ತು ಇಷ್ಟು ಬೇಗ ಪೂಜೆ ಎಲ್ಲ ಆಗಿ ಮನೆ ಕೆಲಸ ಎಲ್ಲ ಆಗಿದೆಯಲ್ಲ, ತಿಂಡಿ ತಿನ್ನೋಕ್ಕೆ ಒಂದು ನೆಮ್ಮದಿ ಅಂತಲೇ ಹೇಳ್ಬೋದು. ಹೊರಗಡೆ ವಾತಾವರಣ ನೋಡ್ಕೋತಾ ತಿಂಡಿ ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ಸ್ವಲ್ಪ ವಾತಾವರಣನೂ ಕೂಲಾಗಿತ್ತು ನೆನ್ನೆ. ಸ್ವಲ್ಪ ಸಣ್ಣ ಸಣ್ಣದಾಗಿ ಮಳೆಯೆಲ್ಲ ಹಂದಿ ನಿಂತಿತ್ತಲ್ಲ, ಅದು ನೋಡೋಕ್ಕೆ ಒಂಥರ ಚೆಂದ. ಪಕ್ಷಿಗಳ ಸೌಂಡ್ ಬೇರೆ ಕೇಳ್ತಾ ಇರತ್ತೆ. ಇನ್ನು ಸಿಂಚಿ ಕೂಡ ತಿಂಡಿ ತಿಂದು ಬಾಕ್ಸ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಟಿದ್ದಾಳೆ.
ಹ್ಞೂ
ಫ್ರೆಂಡ್ಸ್ಗಳು ಹೊಂದ್ಕೋತಾರೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಕೃಷ್ಣನ ಮೇಲೆ ಭಾರ ಹಾಕಿ ಓದೋಕಷ್ಟೇ ಹೋಗ್ತಿರೋದಲ್ವ, ನನಗೆ ಫ್ರೆಂಡ್ಸ್ ಈ ಸಲ ಚೆನ್ನಾಗಿ ಓದಿ ದೊಡ್ಡ ಹೆಸರು ಮಾಡೋಣ ಅಂತ ಅನ್ಕೊಂಡಿದ್ದೆ.
ಮಾಡವ, ಒಳ್ಳೇದಾಗಲಿ. ಲಾಸ್ಟ್ ಟೈಮ್ ಹೇಳಿದ್ವಲ್ಲ, ಅವಳು ಸುಮಾರು ರಜಾಗಳಾಗ್ಬಿಡ್ತು ಲಾಸ್ಟ್ ಟೈಮು. ಎರಡು ದಿನ ಮೂರು ದಿನ ಎರಡು ದಿನ ಮೂರು ದಿನ ಹೀಗೇನೆ. ಹಂಗಾಗಿ ಸ್ವಲ್ಪ ಪಾಠ ಎಲ್ಲ ಲೆಸ್ ಆಯಿತು ಅವಳಿಗೂ ಒಂಚೂರು, ಹಂಗಾಗಿ ಮಾರ್ಕ್ಸ್ ಮೇಲೆ ಏಟ್ ಬಿತ್ತು. ಈ ವರ್ಷ ಆಗಿಲ್ಲ, ನಾವು ಇಲ್ಲೇ ಇರೋದ್ರಿಂದ ಅವಾಗವಾಗ ಪುಷ್ ಮಾಡ್ತಾ ಇರ್ತೀವಿ, ಇಲ್ಲೇನು ಹುಷಾರು ತಪ್ಪೋ ಥರ ಮಾಡಲ್ಲ ಅವಳಿಗೆ. ಈಗ ರಿಕವರಿ ಆಗ್ತಿದ್ದಾಳೆ ಆಲ್ಮೋಸ್ಟ್. ಈ ವರ್ಷ ಒಂದು ರಜಾ ಆಗ್ತಾನೇ ಇಡೀ ವರ್ಷ ಸ್ಕೂಲ್ಗೆ ಹೋಗಿ ಪೂರೈಸಲಿ ಅಂತ ಹಾರೈಸಿ, ಅವಳಿಗೆ ಆರೋಗ್ಯದಲ್ಲೆಲ್ಲ ಒಳ್ಳೇದು ಮಾಡಲಿ ದೇವರು.
ಇಷ್ಟು ಹೇಳ್ತಾ ನನ್ನ ಮಗಳ first day school day routine ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.